Hi, welcome all to Healthy Hub. ಇವತ್ತು ನಾನು ಡಾಕ್ಟರ್ ಅರ್ಚನಾ ಪ್ರಕಾಶ್ ನಿಮಗೋಸ್ಕರ ಇನ್ನೊಂದು ಹೆಲ್ತಿ ರೆಸಿಪಿ ತೊಗೊಂಬಂದಿದ್ದೀನಿ, ಬೇಸನ್ ಚೀಲ ಅಥವಾ ಬೇಸನ್ ಪ್ಯಾನ್ ಕೇಕ್. ಏನಕ್ಕೆ ಬೇಸನ್ ಚೂಸ್ ಮಾಡಿದ್ದೀನಿ ಇವತ್ತು ಅಂದರೆ, ಬೇಸಿನಲ್ಲಿ ನಮಗೆ ಬೇಕಾದಂಥ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ, ಕ್ಯಾಲ್ಶಿಯಂ ಇದೆ, ವಿಟಮಿನ್ಸ್ ಇದೆ, and it is very good for weight loss also. So let start with besan cheela ಅಥವಾ besan pan cake. Besan pan cake ಅಥವಾ ಬೇಸನ್ ಚೀಲ ಮಾಡಲು ಬೇಕಾದ ಸಾಮಗ್ರಿಗಳು: ಕಡಲೆ ಹಿಟ್ಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮ್ಯಾಟೊ, ಕ್ಯಾರೆಟ್, ಕ್ಯಾಪ್ಸಿಕಮ್, ಶುಂಠಿ, ದಪ್ಪ ಮೆಣಸಿನ್ಕಾಯಿ, ಕರಿಬೇವು, ಮೆಣಸಿನಕಾಯಿ, ಉಪ್ಪು, ಗರಂ ಮಸಾಲ, ಜೀರಾ ಪೌಡರ್, ಧನಿಯಾ ಪೌಡರ್, ಟರ್ಮರಿಕ್ ಪೌಡರ್, ಕೆಂಪು ಖಾರದ ಪುಡಿ, ಜೀರಾ, ಎಳ್ಳು. ಈಗ ನಾನೊಂದು ಮಿಕ್ಸಿಂಗ್ ಬೌಲ್ ತಗೊಂಡಿದ್ದೀನಿ. ಫಸ್ಟ್ ಮಿಕ್ಸಿಂಗ್ ಬೌಲ್ಗೆ ಇದನ್ನ ಎಲ್ಲ ಇದನ್ನ ಹಾಕ್ಕೊಳ್ಳೋಣ, ಏನೇನು ಬೇಕು ಅಂತ. ಫಸ್ಟು ಗ್ರೀನ್ ಚಿಲ್ಲೀಸ್ ತಗೊಳ್ತಾ ಇದ್ದೀನಿ ಸ್ವಲ್ಪ, ನೋಡಿ ಗ್ರೀನ್ ಚಿಲ್ಲೀಸು, ಮತ್ತು ಆನಿಯನ್ಸು, ಫೈನಾಗಿ ಚಾಪ್ಡ್ ಆನಿಯನ್ಸು. ಆನಿಯನ್ಸಲ್ಲಿ ಇಮ್ಯೂನ್ ಸಿಸ್ಟಮ್ ಇನ್ಕ್ರೀಸ್ ಆಗುತ್ತೆ, ಆ್ಯಂಟಿ ಕ್ಯಾನ್ಸರ್ ಪ್ರಾಪರ್ಟಿ ಇದೆ. ಕೊರಿಯಾಂಡರ್ ಹಾಕೋತಾ ಇದ್ದೀನಿ ಸ್ವಲ್ಪ, ಇದೂ ಅಷ್ಟೇ, it is very good for health. Greens, so it is it is also having antioxidants. ಟೊಮೆಟೊನೂ ಅಷ್ಟೇ, it is having antioxidants. Capsicum ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. So rich in vitamins and proteins. ಸ್ವಲ್ಪ ಗ್ರೇಟೆಡ್ ಜಿಂಜರ್ ಹಾಕ್ಕೊಳ್ತಾ ಇದ್ದೀನಿ. This enhances the digestion process. ಮತ್ತು carrot, which is rich in vitamin A, ಇದನ್ನು ಎಲ್ಲ ಸ್ವಲ್ಪ ಸ್ವಲ್ಪ ತಗೊಳ್ಳೋಣ. ಮತ್ತು ಕರಿ ಲೀವ್ಸು, ಎಗೇನ್ ನಾನು ಹೇ ಯಾವಾಗಲೂ ಹೇಳ್ತಿರ್ತೀನಿ, ಕರಿ ಲೀವ್ಸಲ್ಲಿ very rich in glycemic index low ಇರೋದ್ರಿಂದ ಡಯಾಬಿಟೀಸ್ನವ್ರಿಗೆ ತುಂಬ ಒಳ್ಳೆಯದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕರಿಬೇವು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಕೊತ್ತಂಬರಿನೂ ಅಷ್ಟೇ, because they are all glycemic index ಸ್ವಲ್ಪ ಲೋ ಇರೋದ್ರಿಂದ ತುಂಬ ಒಳ್ಳೆಯದದು. ಸೊ ಇವನ್ನೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಈಗ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಸ್ವಲ್ಪ ಉಪ್ಪು ಮತ್ತು ಚೂರು ಜೀರಾ ಪೌಡರು, ಎಲ್ಲ ಟೇಸ್ಟ್ಗೆ, ಚೂರು ಧನಿಯಾ ಪೌಡರು, ಚೂರು ಪಿಂಚ್, ಮತ್ತು ಚೂರು turmeric powder. Turmeric also it is very good, it is having property ಏನು ವೂಂಡ್ ಹೀಲಿಂಗ್ ಪ್ರಾಪರ್ಟಿ ಇರುತ್ತೆ, ಇಂಟೆಸ್ಟೈನ್ಗೆ ತುಂಬ ಒಳ್ಳೆಯದು to intake, it is very good turmeric. ಮತ್ತು ರೆಡ್ ಚಿಲ್ಲಿ ಪೌಡರ್ ಸ್ವಲ್ಪ ಖಾರಕ್ಕೆ ಟೇಸ್ಟ್ಗೆ ಬರಲಿ ಅಂತ ಚೂರು ತಿಲ್ ಆ್ಯಡ್ ಮಾಡ್ತಾ ಇದ್ದೀನಿ, because it is having its own healthy benefits, it's very good for health. ಇದನ್ನೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಚೂರು ಬೇಸಿನ್ ಪೌಡ್ರು ಈಗ ಆ್ಯಡ್ ಮಾಡೋಣ.
ಇದೂ ಅಷ್ಟೇ ಡಯಾಬಿಟೀಸ್ನವ್ರಿಗೆ ತುಂಬ very good it is, and it controls cholesterol. ಮತ್ತು ಇದು ವೆಯ್ಟ್ ಲಾಸ್ ಆಗಬೇಕು ಅಂದ್ರೆ ಲೈಫ್ ಸ್ಟೈಲ್ ಪ್ರಾಬ್ಲಮ್ಸ್ ಇರೋರಿಗೆ, ಏನು ಒಬೆಸಿಟಿ ಅಂತೀವಲ್ಲ, ಈಗ ಎಕ್ಸಸೈಸ್ ಮಾಡಲ್ಲ, ಒಬೆಸಿಟಿ ಪ್ರಾಬ್ಲಮ್ ನಮಗಿದೆ ಅಂತ ಅಂಥವ್ರಿಗೆ ಇದು ತುಂಬ ಒಳ್ಳೆಯದು. If you incorporate besan cheela ಅಥವಾ ಬೇಸನ್ ಪ್ಯಾನ್ ಕೇಕ್ ಈ ಥರ ಮಾಡಿಕೊಂಡು ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ತೀನಿ. ಇದಕ್ಕೆ ನೀರು ಇನ್ ಇನ್ಕ್ಲೂಡ್ ಮಾಡ್ಕೊಳ್ಳೋಣ. ಈಗ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಏನು ನಾಟ್ಸ್ ಹಿರದೇ ಇರೋ ಹಾಗೆ ಕಲಿಸ್ಕೋಬೇಕು. ಚೂರು ಆ್ಯಡ್ ಮಾಡ್ತಾ ಇದ್ದೀನಿ. ಹಾಂ, ಇದು ನಾವು ಏನು ಇದನ್ನು ಪ್ಯಾನ್ ಕೇಕ್ ಕಡ್ ಇದನ್ನು ಏನು ಚಿಕ್ಪಿ ಅಂತ ಪಾವ್ ಫ್ಲೋರ್ ಅಂತ ಕರಿತೀವಿ, ಇದನ್ನು ಕಡಲೆ ಹಿಟ್ಟು ಅಂತಲೂ ಕನ್ನಡದಲ್ಲಿ ಕರೀತಾರೆ. So it is very nice and it is very rich in calcium. Bone ಡೆವಲಪ್ಮೆಂಟ್ಗೆ ಎಲ್ಲ ತುಂಬ ಒಳ್ಳೇದಿದು. It's a healthy breakfast recipe, super food ಅನ್ಬೋದು for diabetes people. And it choles cholesterol control ಮಾಡುತ್ತೆ, ಹಾರ್ಟ್ ಪ್ರಾಬ್ಲಮ್ಸ್ ಇರೋರ್ಗು ಇದು ತುಂಬ ಒಳ್ಳೆಯದು. ನೋಡಿ ಕನ್ಸಿಸ್ಟೆನ್ಸಿ ಹೇಗಿದೆ ಅಂತ, ಸ್ವಲ್ಪ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಇರಲಿ. ನೋಡಿ ಕನ್ಸಿಸ್ಟೆನ್ಸಿ. ಈಗ ಸ್ಟವ್ ಆನ್ ಮಾಡ್ತಾ ಇದ್ದೀನಿ. ಆಮೇಲೆ ಕೆಲವರು ಮಕ್ಕಳು ಕರ್ಬೇವು ಹಾಕಿದ್ರೆ ಅಥವಾ ವೆಜಿಟೇಬಲ್ಸ್ ಏನಾದರೂ ಹಾಕಿದ್ರೆ ಅದನ್ನು ತೆಗೆದುಬಿಟ್ಟು ಬೇರೆ ತಿಂತಾರೆ, ವೆಜಿಟೇಬಲ್ಸ್ ತಿನ್ನಲ್ಲ. ಪ್ಲೀಸ್ ಇನ್ಫ್ಲೂಯೆನ್ಸ್ ನಿಮ್ಮ ಮಕ್ಕಳನ್ನ ತಿನ್ನಬೇಕು, ಅದು ಅದ್ರಲ್ಲಿ ಆ ನ್ಯೂಟ್ರಿಷನ್ ಇದೆ ಅಂತ ನಮಗೆ ಗೊತ್ತಿದ್ರೆ ತಾನೇ ನಾವು ನಮ್ಮ ಮಕ್ಳಿಗೆ ಹೇಳೋಕ್ಕಾಗೋದು. ಸೊ ಎವ್ರಿ ಇಂಗ್ರೀಡಿಯೆಂಟ್ಸ್, ನಾವು ಏನು ರೆಸಿಪಿಲಿ ಏನು ಇಂಗ್ರೀಡಿಯೆಂಟ್ ಹಾಕಿದ್ರೆ ಅದ್ರಲ್ಲಿ ಏನೇನು ಇರುತ್ತೆ ಅನ್ನೋದು ತಿಳ್ಕೊಳ್ಳೋದು ತುಂಬ ಮುಖ್ಯ. ಸೊ ಆ ಮಕ್ಳಿಗೆ ಹೇಳ್ಕೊಡೋಕ್ಕೆ ಒಂದು ಕರ್ಬೇವಾಗಲಿ ಏನಕ್ಕೆ ಬಿಸಾಕ್ಬಾರ್ದು, ನಮ್ಮ ಕೂದ್ಲಿಗೆ ಒಳ್ಳೆಯದು, ಅದ್ರಲ್ಲಿ ಏನೇನಿರುತ್ತೆ, it is rich in antioxidant. ಆಮೇಲೆ ಖಾಲಿ ಹೊಟ್ಟೆಲಿ ಕುಡಿದ್ರೆ ಏನಾಗುತ್ತೆ, ವೆಯ್ಟ್ ಲಾಸ್ ಪ್ರೋಗ್ರಾಮ್ ಆಗುತ್ತೆ, ಬ್ಲಡ್ ಶುಗರ್ ಕಂಟ್ರೋಲ್ ಆಗುತ್ತೆ, ಕೊಲೆಸ್ಟ್ರಾಲ್ ಕಂಟ್ರೋಲ್ ಆಗುತ್ತೆ. ಈಚ್ ಇಂಗ್ರೀಡಿಯೆಂಟ್, ಕೊತ್ತಂಬರಿ ಸೊಪ್ಪಾಗಲಿ, ಟೊಮೆಟೊ ಆಗಲಿ, ಈರುಳ್ಳಿ ಆಗಲಿ, ಏನೇ ಆಗಲಿ, explain it to your kids ಏನಕ್ಕೆ ಅದು ಮುಖ್ಯ ಅಂತ. And each ingredient also it has its own benefits. So ನಮಗೆ vegetarian people especially need not worry where you get from, ಎಲ್ಲಿಂದ ಪ್ರೋಟೀನ್ ಬರುತ್ತೆ ನಮಗೆ, ಎಲ್ಲಿಂದ ನಮ್ಗೆ ಎನರ್ಜಿ ಬರುತ್ತೆ, ನಾವು ತಿನ್ನಲ್ಲ ಅದು ಇದು ತಿನ್ನಲ್ಲ, ಏನು ವರಿ ಮಾಡ್ಕೋಬೇಡಿ. Vegetarians are more healthier people.
So need not worry, everything you get, each ಇಂಗ್ರೀಡಿಯೆಂಟಲ್ಲಿ ನಮಗೆ ಗೊತ್ತಾಗೋಗ್ಬಿಟ್ರೆ ಏನೇನಿದೆ ಅಂತ ಮಕ್ಳಿಗೂ ಹೇಳ್ಕೊಟ್ರೆ ಅವ್ರು ಅದನ್ನು ಬಿಸಾಕಲ್ಲ, ಎಲ್ಲ ಕರಿಬೇವು ಎಲ್ಲ ಅಗದು ತಿನ್ಬೋದು. It is very good. ನಮ್ಮ ಬೇಸನ್ ಚೀಲಾಲಿ ಅಥವಾ ಬೇರೆ ಮಿಲೆಟ್ಸಲ್ಲಾಗಲಿ ಏನೇ ಆಗಲಿ ಈ ಪ್ರೋಟೀನ್ ರಿಚ್, ಆಮೇಲೆ they are all having anti cancer property. ನಮಗೇನಾದರೂ ಅದು ಕ್ಯಾನ್ಸರನ್ನ ಹೋರಾಡುವಂಥ ಈ it has got that ingredient benefits ಇದೆ ಅದರಲ್ಲಿ. ಆಮೇಲೆ ವಿಟಮಿನ್ ಬಿ ಟ್ವೆಲ್ ಆಗಲಿ, ವಿಟಮಿನ್ಸ್ ಆಗಲಿ ಎಲ್ಲ ತುಂಬ ತುಂಬ ಇರೋದ್ರಿಂದ it is really nice. ನಾವೇನು ವೀಕ್ ಆಗೋಗಲ್ಲ ವೆಜಿಟೇರಿಯನ್ ಆದ್ದರಿಂದ. It is really very nice to eat all this, incorporate. ಹಳೆ ಕಾಲದಲ್ಲಿ ಏನೇನು ಮಾಡ್ತಿದ್ರು ಅದು ಇವಾಗ ಈ ಜನ್ರೇಷನ್ ಜಂಕ್ ಫುಡ್ ತಿನ್ನೋದು ಬಿಟ್ಟರೆ ನಾವು ಆರೋಗ್ಯವಾಗಿರ್ತೀವಿ. Because ಈ ಬಿ ಪಿ, ಡಯಾಬಿಟೀಸು ಎಲ್ಲ ಚಿಕ್ಕ ವಯಸ್ಸಲ್ಲೇ ಕಾಣ್ತಾ ಇದ್ದೀವಿ. Because stress related now days ನಾವು ಸ್ಟ್ರೆಸ್ಸಲ್ಲಿದ್ದೀವಿ. So better to change our life style with little exercise, yoga ಏನಾದರೂ ಆಗಲಿ, running race, walking and with healthy eating habits. ಇದನ್ನೆಲ್ಲ ತುಂಬ ಅಳವಡಿಸ್ಕೊಂಡ್ರೆ it is really healthy and you will be active and energy and the positiveness you can see in it, the change. ನೋಡಿ, ಟ್ರೈ ಮಾಡಿ, ನೀವು ನಮ್ಗೆ ಹೇಳಬೇಕು. ಸೊ ಈಗ ನಾನು ಎಣ್ಣೆ ಹಾಕೋತೀನಿ ಸ್ವಲ್ಪ. ಬೇಸಿನ ಚೀಲ ನಾನೀಗ ಹಾಕ್ತಾ ಇದ್ದೀನಿ. ಇದು ಪ್ಯಾನ್ ಕೇಕ್ ಅಂತ ಕರೆದ್ರೆ ಮಕ್ಳಿಗೂ ಇಷ್ಟ ಆಗುತ್ತೆ. ದಿನಕ್ಕೆ ಬ್ರೇಕ್ಫಾಸ್ಟಲ್ಲಿ ಎರಡು ಈ ಥರ ಚೀಲ ತಿಂದರೆ ಸಾಕು. It has got two fifty grams ಆಗುತ್ತೆ. So I think that is more than enough for a breakfast. ನಾವು ಹೆಲ್ತಿ ಅಂತ ಜಾಸ್ತಿ ತಿನ್ನೋದಾಗಲಿ ಅವೆಲ್ಲ ಮಾಡೋಕ್ಕೆ ಹೋಗಬಾರ್ದು. It is got its own balance balance diet ಅನ್ನೋದು ಏನಕ್ಕೆ ಇಷ್ಟೇ ಪ್ರಮಾಣವಾಗಿ ತಿನ್ನಬೇಕು, ಇಷ್ಟೇ ಎರಡೇ ಚೀಲ ತಿಂದರೆ ಸಾಕು, ಮಧ್ಯಾಹ್ನದವರೆಗೂ ಇರ್ಬೋದು. And because it is having high sorry low glycemic index ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರೋದ್ರಿಂದ ಆ್ಯಂಡ್ ರಿಚ್ ಇನ್ ಫೈಬರ್ ಇರೋದ್ರಿಂದ ಜಾಸ್ತಿ ಹೊತ್ತು ಡೈಜೆಷನ್ ತಗೊಳುತ್ತೆ and you will feel full, ನಮ್ಗೆ ಹೊಟ್ಟೆ ಹಸಿಯಲ್ಲ. And it is a weight ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ನೀವೇನೇ ಆರೋಗ್ಯಕರವಾಗಿರ್ಬೇಕಂದ್ರೆ ಫಸ್ಟ್ ವೆಯ್ಟ್ ಲಾಸ್ ಮಾಡಬೇಕು. ಹಾರ್ಟ್ ಪ್ರಾಬ್ಲಮ್ಸ್ ಇದ್ದರೆ, ಹೊಟ್ಟೆ ಬೊಜ್ಜಿದ್ರೆ ಅವೆಲ್ಲ ಕರಗ್ಸೋಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಏನು ಮಿಲೆಟ್ಸ್ ಆಗಲಿ, ಇದು ನಮ್ಮ ಬೇಸನ್ ಆಗಲಿ ಅಥವಾ ಏನೇ ಆಗಲಿ, ರಾಗಿ, everything, even the pulses, everything ಅಥವಾ ಸ್ಪ್ರೌಟ್ಸು ಏನೇ ಆಗಲಿ, you please incorporate, it will be very good. ಇನ್ನೊಂದು ಎರಡು ನಿಮಿಷ. ಈಗ ಬೆಂದಿದೆ, ಆಫ್ ಮಾಡ್ತಾ ಇದ್ದೀನಿ.
ಆಮೇಲೆ ಇದು besan chilla rich in iron content also. ಮಕ್ಳಿಗೆ ಯಾರಾದರೂ ಅನೀಮಿಯಾ ಇದ್ದರೆ ಅವ್ರಿಗೆಲ್ಲ ಇದು ತುಂಬ ಒಳ್ಳೆಯದು. ನನಗಂತೂ ಇದು ತುಂಬ ಇಷ್ಟ. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ನೋಡಿ, ಬೇಸನ್ ಚೀಲ ರೆಡಿ ಮಾಡಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಮನೇಲಿ ಟ್ರೈ ಮಾಡಿ, ನಿಮ್ಮ ಮಕ್ಳಿಗೂ ಕೊಡಿ, ಫೀಡ್ಬ್ಯಾಕ್ ಹೇಳಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.